ಗೊತ್ತಿರಲ್ಲ ಇದು?
ಹಾಂ, ಗೊಬ್ಬರ ಹಾಕ್ಲತ್ತೇವ್ರಿ.
ಹಾಂ,
ಹಾಂ
ಸಾಕು ಸ್ವಲ್ಪ.
ಹಾಂ, ಆಯ್ತು.
ಓಕೆ, ಇದು ಕೈಯಾಗ ಹಿಡೀರಿ. ಇದು ಕೆಳಗೆ ಹೋಗ್ಬೇಕಿದು, ಈಗ ನೀರು ಹಿರ್ಕೋಬೇಕು, ಮಣ್ಣು ಹಿರ್ಕೋಬೇಕದು.
ಹ್ಞೂ ಹಾಂ ರೀ.
ಓಕೆ ರೀ. ಈಗ ನಮ್ದು ಮೋದಿ ಕೇರ್ದು ಯೂಸ್ ಮಾಡಿದ್ದು.
ಮೋದಿಕಾರಿ.
ಓಕೆ,
ಬೊಕ್ಕಳ ಹಾಕಿದ್ರೆ ಅಂತೆ ನೀರು.
ಅದಕ್ಕೆ ಹಾಕೋರಿ ನೀವು, ಹಾಕ್ರಿ.
ಏ ಹಾಕು, ಏ ಹಾಕು, ಹಾಕು. ಹಾಂ, ಅದಕ್ಕೆ ಒಂಜರ ಹೆಚ್ಚಿಗೆ ಹಾಕು ಅದಕ್ಕೆ ರೋಗಿದ್ದು.
ಸರಿ ನೋಡ್ರಿ, ಎಲ್ಲಿ ತನಕ ತಗೋಲಾಗತ್ತ
ಈ ಕಡೆ ಹಾಕಿಲ್ಲ ಅಂದ್ರೆ ಇಲ್ಲಿ ತೊಗೊಂಡ್ರು, ಆ ಕಡೆ ಹಾಕ್ಯಾರ ಆ ಸೈಡ, ಈ ಕಡೆ ತೊಗೊಂಡು ಇಲ್ಲಿ ಊರಲ್ಲಿ ತೇವಾಂಶ.
ಹ್ಞೂ ಹಾಂ ಹ್ಞೂ
ತೇವಾಂಶಗಳು ಹೆಂಗೆ ಹಿಡ್ಕೊಳಕತ್ತದ ನೋಡ್ರಿ.
ಹ್ಞೂ
ಈಗ ಇದು ತಾಯಿಯ ಗರ್ಭತನ ಹೋಯ್ತದ್ರಿ ಸರ್.
ಹ್ಞೂ
ಇದು ನೀರು ಎಲ್ಲಿ ಹಾಕಿರ್ತೀವಿ ಅಷ್ಟೇ ಹಿಡ್ಕೊಂಡ್ ಬಿಡ್ತದ ಕೆಸರು.
ಅಷ್ಟು ಅಂತ ಹಿಡ್ಕೊಂಡ್ಬಿಡ್ತಾರೆ.
ಅಲ್ಲಿಗೆ ನಿಂತದ
ಇದು ಕೆಳಗಡೆ ಫೀಡ್ ಆಗ್ಲಕತ್ತಿಲ್ಲ ನೋಡ್ರಿ, ಹತ್ಕೊಳಗತ್ತ ನೋಡ್ರಿ ಪೂರ.
ಪೂರ ಪೂರ.
ಹತ್ಕೊಲ್ ಎಲ್ಲ ಸೈಡ್ ಹತ್ತಲತ್ತು. ಈಗ ಜಾಸ್ತಿ ಹಾಕಿರ ಅಂದ್ರೆ ಸುಟ್ಕೊಂಡಿಲ್ದಾಗ.
ಅದು ಅಲ್ಲಿಗೆ ನುಂಗಿ ನುಂಗಿ ನೀರು ಕುಡಿತದ. ಹಾಂ,
ಅಂದ್ರ ನಮ್ಮ ಮಣ್ಣಿಗೆ, ನಮ್ಮ ಮಣ್ಣು ಕೆಳಗಡೆ ಹೋಗ್ಬೇಕು ಸರ್, ಮ್ಯಾಲ್ಗಡೆ ಪೌಡರ್ ಹಚ್ಚದಂಗಲ್ಲ.
ಹಾಂ ಹಾಂ, ಎಲ್ಲ ಹಾಂ ರೀ.
ಅರ್ಥ ಆಯ್ತಾ? ಈಗ ತಿಳಿತಾ? ನೀವೇನು ರೋಗರ್ ಹಾಕ್ಲಾಗತ್ತೀರಲ್ಲ, ರೋಗರ್ ಎಣ್ಣೆ ಇದ್ರದ ಬರೀ 5 ml ಹೊಡೀರಿ. 5 ml ಒಂದು ಪಂಪಿಗೆ ಹಾಕಿದ್ರಂದ್ರ ನೋಡ್ದಾಗ ಸ್ಪೀಡ್ ಮಾಡ್ಕೋತದ ನಿಮ್ ಕೀಡಿ ಗೀಡಿ ಭಯಂಕರ ಫಾಸ್ಟ್.
ಹ್ಞೂ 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 ಅದು ಕೆಲಸ ಎಲ್ಲವ ಹತ್ತಲಾರ್ದಲ್ಲ, ಎಲ್ಲಿ ಹತ್ತಲಾರ್ದಲ್ಲಿ ತೋತಾರದು
ಇದು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತ. ಈಗ ಒಂದ್ ಎಲಿಗೆ ಮ್ಯಾಲ ಹೊಡೆದ್ರಲ್ಲ, ಅದು ಕೆಳಗಡೆ ಪೂರಾ ಹಿಡ್ಕೋತದ ಪೂರಾ.
ಸ್ಪ್ರೆಡ್ ತೊಗೊಂಬರ್ತದೆ.
2 ದಿನದ ಕೀಡಿಯನ್ನ ನೆಲಕ್ಕೆ ಬೀಳ್ತದ.
ಹಾಂ ಹಾಂ
ಅದ್ರಾಗೆ ಕಾಂಬಿನೇಷನ್ ಮಾಡಿ.
ರೋಗರ್ ರೋಗ ಮತ್ತು ಮ್ಯಾಕ್ಸ್ ಜೈಮ್ ಹಾಕಪ್ಲೇ ಇಲ್ಲ, ಬರೀ ಆಕ್ಟಿವಿಟಿ ಒಂದೇ ಹಾಕ್ರಿ.
ಹಾಂ, ಕಾಂಬಿನೇಷನ್. ಹ್ಞೂ
Only for activity. Activity feed ಮಾಡಿದ್ರೆ ಅಂದ್ರೆ ಭಯಂಕರ ಸ್ಪೀಡ್ ತಗೋತದ, ಭಯಂಕರ ಸ್ಪೀಡ್.
ಕೆಲಸ ಹೌದು, ರಿಸಲ್ಟ್ ಅದ್ರ ಅದು.
ಇದನ್ನ ಇದಲ್ಲ ಅರ್ಥ ಮಾಡ್ಕೊಂಡು ಮಾಡೋದ ಸರ್. ಇದ್ರಾಗ ಏನು ದೊಡ್ಡ ವಿಷಯ ಇಲ್ಲ.
ಹಾಂ ಹಾಂ.
ಈಗ ಇದೇ 5 ಎಕರೆ ಅದ, ಬರೇ ಸರ್ ಬಾಳೆ ಬಾಳ 1550 ರೂಪಾಯಿದಾಗ ಆಗ್ತದೆ ಇದು.
ಹ್ಞೂ ಹ್ಞೂ
ಬರೇ 1550 ರೂಪಾಯಿದ 5 ಎಕರೆ ನೀವು ಎಂದಾರ ಮಾಡಿರಿ. ಈಗ ಇದೇ 5 ಎಕರೆಗೆ ಎಷ್ಟು ಹೊಡಿತೀರಿ ನೀವು ಖಾತಾ?
ಎದಕ್ಕೆ ರೀ?
ಅದೇ
ಏ ಭಾಳ ಹೋಗ್ಯಾವ ರೀ.
5 ಎಕರೆಕ
ಈಗ ಹೊಡೆದಾಗ ನನಗಿದು 7,000 8,000 ರೂಪಾಯಿ ಎಣ್ಣೆ, ಈಗ ಎಂಟನೇ ಎಣ್ಣೆ ಸದನ ಹೊಡೆಯೋದು.
ಮತ್ತು ಇದು 1550 ರೂಪಾಯಿದಾಗ ಆತ ಸರ್ ನಿಮ್ದು.
ಈಗೆಲ್ಲ ಕೂಡಿ ನಾನು ಬರೀ ಎಣ್ಣೆಗೆ ಈಗ 60ರಿಂದ 65 ಸಾವಿರ ರೂಪಾಯಿ ಎಣ್ಣೆಗೆ
ಹ್ಞೂ
ಬರೀ 1550 ರೂಪಾಯಿದಾಗ ಆಗ್ತದೆ ಇದು.
ಇದೆ.
ಹ್ಞೂ
25 ಪಂಪನೆ ಭರ್ಪೂರ್ ಒದ್ದಾಡ್ತದೆ ಇದು ಹತ್ತಿ.
ಹಾಂ, ಬರ
ಹಾಂ,
ಭರ್ಪೂರ್ ಒದ್ದಾಡ್ತದ. ಇದ್ರ zinc, boron, calcium, magnesium, iron, folic acid.
ಸರಿ ರೀ.
ಇನ್ನ ಏನು ಬೇಕು ಸರ್ ನಿಮಗೆ?
ಇದ್ರಾಗ ಇದು ಒಂದೇ ಅದ್ರಾಗ ರೀ.
ಇನ್ನ 2 ಬರ್ತಾವ್ರಿ ಅದ್ರಾಗ ಮ್ಯಾಕ್ಸ್ ಜೈಮ.
ಹಾಂ ರೀ.
ಎರಡು ಕೊಟ್ರೆ ಅದ್ರಾಗ
ಅವು ಪೂರಾ ಮಿಕ್ಕಿದ ಮೇರ ಸಾಬ್ಗಳ್ರಿ ಅವರು, ಇದ್ರಕಿನ ಸ್ಟ್ರಾಂಗ್ ರೀ ಅವು.
ಹ್ಞೂ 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 ಹಾಂ ರೀ.
ಇವು ಮತ್ತು ದನ ಕರುಗಳು ಮನುಷ್ಯರು ಯಾರು ಕುಡಿದ್ರೆ ಯಾರಿಗೆ ಜೀವಕ್ಕೆ ಅಪಾಯ ಇಲ್ಲ.
ಹಾಂ ರೀ.
ಭೂಮಿ ಚಂದ ಇರ್ತದ.
ಹಾಂ ಹಾಂ.
2 ವರ್ಷ ನೀವು ಇಂಥ ಸಾವಯವ 2 ವರ್ಷ ನೀವು ಇದನ್ನ
ಹಸಿ ಫಲವತ್ತತೆ ಹೆಚ್ಚು ಹಿಡ್ಕೊಂಡು ಕುಂದಿರ್ತದೆ ಭೂಮಿಗೆ. ನಾವು ನೀರು ಬಿಡಲಿಲ್ಲ ಅಂದ್ರೂ
ಹ್ಞೂ
ಬಳಸ್ಲಾಗತ್ತಿರಲ್ಲ
ಇದರಿಂದ ಒಮ್ಮ ಸ್ಪ್ರೇ ಮಾಡೋದ್ರಿಂದ ಭೂಮಿಗೆ ಹಾಂ
ಅದೇ ಬಡ್ಡಿ ಕೊಟ್ರ ನೀರಿನ ತೇವಾಂಶ ಹೆಚ್ಚಿಗೆ ಹಿಡಿತದ, ಗಿಡಕ್ಕೆ ಹೊಡೆದ ಅಂದ್ರ ಏನು ಎಣ್ಣೆ ಹೊಡೆದು ಎಲ್ಲ ಸ್ಪ್ರೆಡ್ ಆಗ್ತದ.
ಸ್ಪ್ರೆಡ್ ಕೆಲಸ ಮಾಡಿ
ಸರ್, ನೀವು ಬಿಲೀವ್ ಮಾಡಲ್ಲ.
ಹ್ಞೂ
ಬೇರೆ ಭಾಗದ ಕಡೆ ಏನ್ ಮಾಡ್ತಾರ, ಹರಿ ನೀರಾಗ ಹಾಕಿ ಅಂದ್ರ ಬಿಟ್ಬಿಡ್ತಾರೆ ಇದಕ್ಕೆ.
ಹಾಂ ಅದೇ.
ನಿಮ್ ಕಬ್ಬು ನೀರು ಉಣಲ್ಲ ರೀ.
ಹಾಂ
ಆ ಕಬ್ಬು ನೀರು ಯಾಕೆ ಕಾವಲ್ಯಾಗ ಬಿಡ್ತಿರಲ್ಲ ಸಾಲ, ಈ ಬರೀ ಆಕ್ಟಿವೇಟರ್ ಒಂದ್ ಹಾಕಿದ್ರೆ ಸಾಕು.
ಹಾಂ
ಮೊನ್ನೆ ವಿಡಿಯೋ ಮಾಡಿದ್ದು ಹಂಗೆ ಮಾಡಿಲ್ಲ ರೀ, ಸಿಂದಗಿ ತಾಲೂಕು ಕಬ್ಬು.
ಹಾಂ, ನೀರ್ ಕಡಿಮೆ ಬಿದ್ರೂ ಕೂಡ ಈ
ಹ್ಞೂ
ಅದು ಹಿಡಿದು ಇಟ್ಕೊಂಡಿರ್ತದ ಅದು ಹಿಡಿದು ಇಟ್ಕೊಂಡಿರ್ತದೆ ನೀರು ಸ್ಟಾಕ್ ಇರ್ತದ.
ಆಕ್ಟಿವೇಟರ್ ಹಿಡ್ಕೊಂಡ್ ಬಿಡ್ತದ್ರಿ ನೋಡ್ ನಿಮ್ಮ ಹೊಲ್ದಾಗ ನೀರು ಕಮ್ಮದ ಅಂತೇಳಿ ಆಕ್ಟಿವೇಟರ್ ಬಿಡ್ರಿ.
ಹ್ಞೂ ಹ್ಞೂ. ಬ್ಯಾಸಿಗೆ ಭಾರಿ ಕೆಲಸ ಮಾಡುತ್ತಲ್ಲ ಅದು.
ಹಾಂ, ಇದಾಗ್ಬಿಟ್ರೆ ಅದು ಮುಂದೆ ನೀರು ನೀ 15 ದಿನದ ಒಂದು ನೀರು ಮರಗದ್ರೂ ಅದು ಅದು ಹಾಂ ಒಂದು ಬ್ಯಾರಲ್ದಾಗ ಹಾಕಿ
ಒಂದು ಸಲೈನ್ ಪೈಪ್ ಬಿಟ್ರೆ ಆಯ್ತು, ನೀರು ಹಾಕಿ ಕೊಲಾಗ.
ಭಯಂಕರ ಫಾಸ್ಟ್ ತೋತದ ಸರ.
ಹ್ಞೂ
ಕಟ್ಟಿ ಬಿಡೋದ್ರ ಕೂಡ.
ಜನರಿಗೆ ಹೇಳೋಣ ಏನ್ ಹೇಳ್ತಾರ ಅಂತ ಅನಸ್ಬಿಡ್ತದ.
ಅದು ಇದೊಂದು ಏನು ಆ್ಯಕ್ಟಿವಿಟಿ ಇದಲ್ಲ, ಇವೇನು ನಾವು ಸಾವಯವ ರಾಸಾಯನಿಕ ಗೊಬ್ಬರ ಬಳಸ್ತೇವಲ್ಲ, ಇದರ ಕಲಸಿ ಚಂದ ತಿಕ್ಕಿ ಹೊಡೆದ್ರೆ ಭಯಂಕರ ಸ್ಫುಟ್ ತೊಗೊಂಡ್ಬಿಡ್ತದೆ ಬೆಳೆಗೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಗೊಬ್ಬರ ಬೆಳೆ ಭೂಮಿ ಮೇಲೆ ಇರುಗುಡಲ್ರಿ ಇದು.
ಇದನ್ನೊಂದು ನಮ್ಮ
ಹಾಂ
ಇವತ್ತು ಕಡದ್ರಿ ಗೊಬ್ಬರ ಕಡದ್ರಿ ಇವತ್ತ 2 ದಿನದಾಗ ಖಲಾಸೆ ಅದು.
ನಾಳೆ ಕರಿ ಪೂರ ಇದು ಭೂಮಿ ಕೆಲಸ ಮಾಡಕ್ಕೆ ಹಚ್ಚಿ ಬಿಡ್ತದೆ.
ಹಾಂ ರೀ.
ಹೋದ ವರ್ಷ ಕಟ್ಟಿ ಖಾತೆ ಹಿರಾದ್ರವ ಬೋದ್ ಮೇಲೆ ಅವ ಎಷ್ಟೋ ಮಂದಿವು.
ನಮ್ಮ ಅವರಿ ನಾನು ಅವ ಬೋದ್ ಮೇಲೆ ಬಿದ್ದು ಹಂಗೆ ಕಾಣತ್ತೆ ನಾನು.
ಇನ್ನ ಹಂಗೆ ಅದಲ್ಲ ಮಂದಿ ನೀನು ನೋಡಿಲ್ಲ.
ಹಾಂ, ನೋಡಿದಿಲ್ಲ ಅದು ಏನು ಹೊಡಿದೆವು.
ಆ ದೊಡ್ಡ ಕಬ್ಬಿನವನು ಹಂಗೆ ಅದ ಸಣ್ಣ ಕಬ್ಬ. ಅದು 4 ತಿಂಗಳಾಯ್ತದ ಖಾತಾ ಹೊಡೆದು.
ನಾ ಹೇಳಕತ್ತಿಲ್ಲ ರೀ, 5 ಎಕರೆ
ಹ್ಞೂ.
ಎಲ್ಲಿ ಹಚ್ಚ ಅಟ್ಟೆ ಜೊಕ್ಕೆ ಒಣಗುತ್ತೆ ಮತ್ತದು.
ಇದು ಹೆಂಗೆ ಕೇಳ್ತ ಸರ್?
ಇಲ್ಲ, ಆದ್ರೆ ನಾ ಇವತ್ತು ನೋಡಿ ನೋಡ್ರಪ್ಪ ಇದು.
ಹಾಂ
ಇಲ್ಲ, ಮುದುಕರ್ದು ಇವತ್ತು ನೋಡೋಣ ಫಸ್ಟ್ ನಾ.
ಹಾಂ ಡೆಮೋ ಏ ಇಲ್ಲ ನಾ ಭಾಳ ಎಲ್ಲ ನೋಡೋದು ಗಾಬರಿ ಆಯ್ತು ನೀ.
ಆದ್ರೆ ಆ ವೆಸ್ಟೀಸ್ದು ನೋಡಿದ ಬಿಟ್ರೆ ಇದೆ ನೋಡಿ ಸರ್.
ಹಾಂ ಹಾಂ.
ಅದು ಪಂಪ್ನಾಗ ಹಾಕಿ ಹೊಡಿ.